ನೋಡಿ ಸ್ನೇಹಿತರೆ, ಈಗ ನಾವು ಬಂದಿರೋವಂಥದ್ದು ತುಂಬ ಮುಖ್ಯವಾದ ದೇವಸ್ಥಾನ, ಚೌಡೇಶ್ವರಿಯ ಮೊಟ್ಟ ಮೊದಲನೇ ದೇವಸ್ಥಾನ. ಸುಮಾರು 4800 ವರ್ಷದ ನಂದವರಂ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಈ ಚೌಡೇಶ್ವರಿ ದೇವಸ್ಥಾನ ಹೇಗೆ ಉಗಮ ಆಯಿತು, ಚೌಡೇಶ್ವರಿ ಇಲ್ಲಿಗೆ ಯಾವ ರೀತಿ ಬಂದರು ಅನ್ನೋದು ಈ ಕತೆ ಬಂದು ತುಂಬ ರೋಚಕವಾಗಿರುತ್ತೆ. ಮತ್ತು ಚೌಡೇಶ್ವರಿ ಬಂದಿದ್ದಾರೆ ಅನ್ನೋದಕ್ಕೆ ಒಂದು ಮರ ಸಾಕ್ಷಿ ಇದೆ. ಈ ಕಂಪ್ಲೀಟು ನಿಮಗೆ ಚೌಡೇಶ್ವರಿದು ಸ್ಟೋರಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು 1 ನಿಮಿಷ 2 ನಿಮಿಷದಲ್ಲಿ ಮಾಡೋಕ್ಕಾಗೋದಿಲ್ಲ, ಕಂಪ್ಲೀಟ್ ಸ್ಟೋರಿ ಮಾಡಬೇಕು. ಮತ್ತು ನಂದರಾಜು ಅನ್ನುವ ಮುಖ್ಯವಾಗಿ ಕಾರಣ ಆಗಿರ್ತಾರೆ ಚೌಡೇಶ್ವರಿ ದೇವರು ಬರೋದಕ್ಕೆ. ಅದೇನು ಅಂತ ಸ್ಟೋರಿ ಹೋಗ್ತಾ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಈ ಚೌಡೇಶ್ವರಿ ದೇವರಿಗೆ ದಂಡಕಗಳು ಅಂತ ಹೇಳ್ತಾರೆ. ಅದು ಚೌಡೇಶ್ವರಿ ದೇವರಿಗೆ ತುಂಬ ಪ್ರಿಯವಾದ ದಂಡಕಗಳು. ಅದನ್ನು ನಮ್ಮ ರವಿ ಅಣ್ಣವ್ರು ಹೇಳ್ತಾರೆ ಮತ್ತು ಅವ್ರ ಜೊತೆ ಎಲ್ಲ ಸೇರಿ ಅದಕ್ಕೆ ಸಾಥ್ ಕೊಡ್ತಾರೆ ಸ್ನೇಹಿತರೆ. ಆ ಚೌಡೇಶ್ವರಿ ದಂಡಕಗಳನ್ನು ಒಂದು ಲೈನ್ ನೀವು ಕೇಳ್ಕೊಳ್ಳಿ, ತುಂಬ ಅದ್ಭುತವಾಗಿರುತ್ತೆ.
ಚೌಡೇಶ್ವರಿ, ಶ್ರೀ ಚೌಡೇಶ್ವರಿ ದಂಡಕಗಳು ಇದು ಪುರಾತನ ಕಾಲದಿಂದ ಬಂದಂತಹದು. ಶ್ರೀ ಪಾರ್ವತಾದೇವಿ ಶೃಂಗಾರಿ ಕೌಮಾರಿ ಕೊಟಿಲ ಕುಂತಲ ರೌದ್ರ ಘೋರ ರೂಪಿ ಕಾಳರಾತ್ರಿ ಕಾರಾಳಿ ಕಾಪಾಳಿ ವಾಮಾಂಗಿ ದುರ್ಗಿ ಮಹಾಕಾಳಿ ಧೂಮ್ರಕೇಶಿ ಭದ್ರಾಚಲ ಭದ್ರಕಾಳಿ ಮಹಾಕಾಳಿ ಭದ್ರಕಶಿ ಕಾಮಾಕ್ಷಿ ವಿಮಲ ವಿಶಾಲಾಕ್ಷಿ ವಜ್ರಮುಷ್ಟಿ ಶಾಕಂಬರಿ ದೇವಿ ಶಂಕರಿ ಶಾಂಭವಿ ವಿಮಲಾಂಬಿಕಾ ದೇವಿ ಭಕ್ತಪೋಷಿ ವರ ಜಗನ್ಮಾತ ತನ್ಮಾತ ವರಮಲಿಮ್ಮು అంగలింగ దేవాంగుడాదిగాక కరుణతో పదివేలు కులమన్న కన్న తెల్లి సరస మృదువాణి ఘనవేణి సంబురాణి నందవనములో నెలకొన్న నైకదాంబ శ్రీవీర చక్కని చోడమాంబ.
మంబు పైనక్కి శంఖనాదము చేయి నక్షత్రములు వ్యాలి నాలపడగా ఖడ్గంబు చళపించి కలిసి నిలిచిన ఎంత భూమి కుమరసాని బోల్కు తిరిగే శూలంబు పడు తిరుగా సురరెల్లా బదు తిరుగా బేర్చియాచే ధూమకేసి తలకొట్టి దొరికించి బలిపెట్టి ఘోర రాక్షసునెల్లా చెందినట్టే జయ జయ జంబుగా చేకున్న నైకదాంబ జల తిరిగి నీవు సంజీవిని వరమునందు నందవనందు నవందు నెలకొన్న నైకదాంబ సరసద్గుణ నిఖిలాంబ శ్రీవీర చక్కని చౌడమాంబ.
ಈ ದಂಡಕಗಳು ಬಂದು ತುಂಬ ಪುರಾತನ ಕಾಲದಿಂದನೂ ಸಹ ಇದೆ. ಇದರಲ್ಲಿ ಅಣ್ಣ ಒಂದು ಲೈನ್ ಹೇಳಿದ್ರು, ಸಿಂಹಮ್ಮು ಪೈನಿಕ್ಕಿ ಶಂಕನಾದ ಮುಚೇಸ್ತೆ ನಕ್ಷತ್ರಾಲು ನೀಲಪಡಗ ಅಂತಂದರೆ, ಈ ದೇವಿ ಅಸುರಗಳ ಜೊತೆ ಯುದ್ಧ ಮಾಡಬೇಕಾದ್ರೆ ಸಿಂಹದ ಮೇಲೆ ನಿಂತು ಶಂಖನಾದ ಮಾಡ್ತು ಅಂದರೆ ನಕ್ಷತ್ರಗಳು ಕೆಳಗಡೆ ಬೀಳ್ತಿದ್ವಂತೆ. ಅಷ್ಟು ಅದ್ಭುತವಾಗಿ ದೇವರು ರಾಕ್ಷಸರ ಜೊತೆ ಯುದ್ಧ ಮಾಡ್ತಿತ್ತಂತೆ. ಈ ಪ್ರತಿಯೊಂದು ದಂಡಕಕ್ಕೂ ಸಹ ಒಂದೊಂದು ಅರ್ಥವಿದೆ ಸ್ನೇಹಿತರೆ. ಈ ನಂದರಾಜು, ಈ ಚೌಡೇಶ್ವರಿ ಈ ನಂದವನಂಗೆ ಬರೋ ಅಷ್ಟೊತ್ತು ಏನು ಮುಖ್ಯವಾದ ಕಾರಣ ಅನ್ನೋದು ಈಗ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಚೌಡೇಶ್ವರಿ ದೇವರು ನಂದರಾಜು ಕಾಲದಲ್ಲಿ ಏನಕ್ಕೋಸ್ಕರ ಇಲ್ಲಿ ಬಂತು ಅಂತಂದರೆ ಅದು ಸಾಕ್ಷಿ ಹೇಳೋದಕ್ಕೋಸ್ಕರ ಇಲ್ಲಿ ಬಂತು. ಅದು ಒಂದು ಸಣ್ಣದಾಗಿ ಒಂದು ಸ್ಟೋರಿ ಇದೆ ಸ್ನೇಹಿತರೆ, ಪೂರ್ತಿಯಾಗಿ ಕೇಳ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ಪೂರ್ವದಲ್ಲಿ ನಂದರಾಜು ಬಂದು ಮಹಾನ್ ಈ ದತ್ತಾತ್ರೇಯ ಸ್ವಾಮಿಗಳ ಆರಾಧಕರಿಗಿರ್ತಾರೆ ಮತ್ತು ಮಹಾನ್ ಭಕ್ತರಾಗಿರ್ತಾರೆ. ಮತ್ತು ದತ್ತಾತ್ರೇಯರು ಒಂದು ವರ ಕೊಟ್ಟಿರ್ತಾರೆ. ಏನಪ್ಪ ಅಂತಂದರೆ, ಒಂದು ದಿನದಲ್ಲಿ ಕಾಶಿಗೆ ಹೋಗಿ ಮತ್ತೆ ರಿಟರ್ನ್ ಬರುವಂಥ, ಅಂದರೆ ಕಾಶಿಗೆ ಒಂದು ದಿವಸದಲ್ಲೇ ಮರಳುವಂಥ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ, ಒಂದು ಚಪ್ಪಲಿಯನ್ನು ಕೊಟ್ಟಿರ್ತಾರೆ. ದಿನ ಬೆಳಿಗ್ಗೆ ಎದ್ದು ನೋಡಿದಾಗ ಆ ಮಹಾರಾಣಿ ನೋಡ್ತಾರೆ ಬೆಳಿಗ್ಗೆ ಎದ್ದು, ಏನು ಬೆಳಿಗ್ಗೆ ನೋಡಿದ್ರೆ ಇರೋದಿಲ್ವಲ್ಲ ನಂದರಾಜು, ಎಲ್ಲಿ ಹೋಗ್ತಿದ್ದಾರೆ ಅಂತಂದ ಒಂದು ಸಲ ಕೇಳಿದಾಗ ಅವ್ರು ಹೇಳಿರ್ತಾರೆ ಫಸ್ಟೇ, ನೀವು ಇದನ್ನು ಯಾರಿಗೂ ಹೇಳ್ಬಾರ್ದು ಅಂತ. ಆದರೆ ಅವರು ನಂದರಾಜು ಅವರು ಹೆಂಡತಿಯವರು ಕೇಳಿದಾಗ ಅವರು ಬಾಯಿ ಬಿಡ್ತಾರೆ, ಆಯಿತು ನನ್ನೂ ಕರ್ಕೊಂಡೋಗಿ ಅಲ್ಲಿಗೆ ಅಂತ ಹೇಳಿದಾಗ ಸರಿ ಆ ಚಪ್ಪಲಿಯನ್ನು ಧರಿಸಿ ಅವರು ಅಲ್ಲಿಗೆ ಹೋಗ್ತಾರೆ. ಅದು ಆ ಶಕ್ತಿ ಹೊರಟೋಗುತ್ತೆ. ಆಗ ಒಂದು ದಿನ ತುಂಬ ಯೋಚನೆಗೆ ಬಿಡ್ತಾರೆ ಅವರು ಕಾಶಿಗೆ ಹೋದಾಗ, ಅಯ್ಯಯ್ಯೋ ನಾವು ಒಂದು ದಿನ ರಾಜಾರಾಣಿ ಇಲ್ಲ ಅಂತಂದರೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂದಾಗ ಅಲ್ಲಿಯ ಋಷಿಮುನಿಗಳು ಅವರು ಸಪೋರ್ಟ್ ಮಾಡ್ತಾರೆ. ಅಂದರೆ ಅವ್ರ ಊರು ಈ ನಂದರಾಜು ಅವರು ರಾಜ್ಯಕ್ಕೆ ಮರಳುವಂತೆ ಆ ಋಷಿಮುನಿಗಳು ಅವ್ರಿಗೆ ಸಹಾಯ ಮಾಡ್ತಾರೆ. ಆಗ ನಂದರಾಜು ಬಂದು ಅವ್ರಿಗೆ ಒಂದು ವರವನ್ನು ಕೊಡ್ತಾರೆ, ನಿಮಗೆ ಯಾವ ದಿನ ಬೇಕಾದರೂ ನಿಮಗೆ ಸಹಾಯ ಬೇಕು ಅಂದರೆ ಇಲ್ಲಿಗೆ ಬನ್ನಿ ಅಂತ. ಕಾಶಿಯಲ್ಲಿ ಒಂದು ದಿನ ತುಂಬ ಕರು ಬರುತ್ತೆ. ಆಗ ಅವರೆಲ್ಲ ಬರ್ತಾರೆ ನಂದರಾಜ ಹತ್ರ, ಈ ಋಷಿಮುನಿಗಳಿರ್ಬೋದು ಮತ್ತೊಬ್ರು ಇರ್ಬೋದು, ಎಲ್ಲ ಬಂದು ಕೇಳಿದಾಗ ಸಾಕ್ಷಿ ಏನಪ್ಪ, ನಾನು ನಿಮಗೆ ಅಭಯ ನೀಡಿದ್ದೀನಿ ಅಂತ ಸಾಕ್ಷಿ ಏನಿದೆ, ನೀವು ಅದಕ್ಕೆ ಸಾಕ್ಷಿ ಕರ್ಕೊಬನ್ನಿಂದಾಗ ನಂದರಾಜಿಗೆ ಮೊದಲೇ ಗೊತ್ತಿರುತ್ತೆ ಇವರು ಶ್ರೀ ಕಾಶಿ ವಿಶಾಲಾಕ್ಷಿ ದೇವಿಯನ್ನು ಕರ್ಕೊಂಬರೋಷ್ಟು ಶಕ್ತಿ ಉಳ್ಳವರು ಅಂತ. ಆಗ ಕಾಶಿ ವಿಶಾಲಾಕ್ಷಿ ದೇವರು ಅವರು ಸಾಕ್ಷಿಗೆ ಕರೆದಾಗ ಅವ್ರು ಫಸ್ಟೇ ಕಾಶಿ ವಿಶಾಲಾಕ್ಷಿ ದೇವರು ಹೇಳಿರ್ತಾರೆ, ಹಿಂದೆಯಿಂದ ನಾವು ಬರ್ತೀನಿ, ನೀವು ಹಿಂದ್ಗಡೆ ತಿರುಗಿ ನೋಡಬಾರ್ದು ಅಂತ. ಆಗ ಹಿಂದ್ಗಡೆಯಿಂದ ಬರ್ಬೇಕಾದ್ರೆ ಅವರು ಗೆಜ್ಜೆ ಶಬ್ದವನ್ನು ಕೇಳ್ತಾ ಬರ್ತಾ ಇರ್ತಾರೆ. ಆಗ ಗೆಜ್ಜೆ ಶಬ್ದ ಮರಳು ಬಂದಾಗ ಏನಾಗುತ್ತೆ, ಗೆಜ್ಜೆ ಶಬ್ದ ಸ್ವಲ್ಪ ಕೇಳಿಸೋದಿಲ್ಲ. ಆಗ ತಿರುಗಿ ನೋಡ್ತಾರೆ. ಆಗ ಕಾಶಿ ವಿಶಾಲಾಕ್ಷಿ ದೇವರೇನೆ ಈ ಚೌಡೇಶ್ವರಿಯಾಗಿ ಬದಲಾಗಿ ಇಲ್ಲಿ ಈ ನಂದವರಂ ದೇವಸ್ಥಾನದಲ್ಲಿ ನೆಲೆಗೊಂಡಿರೋದು. ಇದು ಇಲ್ಲಿನ ಪುರಾಣ ಆಯಿತಾ. ಮತ್ತು ಇಲ್ಲಿ ನಾವು ನೋಡ್ಬೋದು, ಈ ದೇವರು ಬಂದು ಉಗ್ರ ಸ್ವರೂಪಿ. ಅಂದರೆ ಇದು ಬಂದು ಚೌಡೇಶ್ವರಿ ಅಂಶ, ಚೌಡಿ ಅಂಶನೇ ಬೇರೆ ಇರುತ್ತೆ, ಚೌಡೇಶ್ವರಿ ಅಂಶನೇ ಬೇರೆ ಇರುತ್ತೆ. ಇದು ಉಗ್ರ ಸ್ವರೂಪ. ಇದು ಇವ್ರು ಹೇಳ್ದಂಗೆ ಆಗಲೇ 4000 ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು ಬಂದು. ಮುಖ್ಯವಾಗಿ ಈ ದೇವಾಂಗ ಜನಾಂಗದವರಿಗೆ ತುಂಬ ಕುಲದೇವತೆ ಆಗಿರ್ತಾಳೆ. ಈ ಚೌಡೇಶ್ವರಿ ಅಂಶ ಬಂದು ನಿಮಗೆ ನಿಮ್ಮ ಮನೆಯಲ್ಲಿ ಯಾವುದೇ ಕಷ್ಟ ಇರಲಿ, ಸಮಸ್ಯೆಗಳಿರಲಿ, ಮಾಟ ಮಂತ್ರ ಸಮಸ್ಯೆ ಇರಲಿ, ಇನ್ನೊಂದಿರಲಿ ಮತ್ತೊಂದಿರಲಿ, ಈ ದೇವಸ್ಥಾನಕ್ಕೆ ಬಂದು ಕಾಲು ಮಡಗಿ ನಾವು ಹೋಗ್ತು ಅಂತಂದರೆ ಸಾಕು, ನಿಮ್ಮ ಎಲ್ಲ ರೀತಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನೋದು ನಾವಲ್ಲದಲ್ಲ, ಇಲ್ಲಿ ಪೂರ್ವಗಳೇ ಬರೆದಿದೆ. ಈ ಅಷ್ಟು ಮಹತ್ವದ ಈ ದೇವರು ತುಂಬ ಶಕ್ತಿ ಉಳ್ಳಂಥ ದೇವರು.
ನೋಡಿ ಸ್ನೇಹಿತರೆ, ಆಗಲೇ ನಾನು ತಿಳಿಸ್ದಾಗೆ ಈ ಚೌಡೇಶ್ವರಿ ದೇವರು ಕಾಶಿಯಿಂದ ಇಲ್ಲಿಗೆ ಬಂದಿದ್ದಾರೆ ಅನ್ನೋದಕ್ಕೆ ನೋಡಿ ಈ ಮರನೇ ಸಾಕ್ಷಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಭಾಳಷ್ಟು ಜನ ಇಲ್ಲಿ ನೋಡ್ಬೋದು ನೀವು, ಆ ಸೆರಗನ್ನು ಹರಿದು ಇಲ್ಲಿ ಕಾಣಿಕೆ ರೂಪದಲ್ಲಿ ಕಟ್ಟಿದ್ದಾರೆ. ಈ ಗಿಡದ ವಿಶೇಷತೆ ಏನು ಅಂತಂದರೆ, ಎಷ್ಟೋ ವರ್ಷದಿಂದ ಯಾರಿಗೆ ಮಕ್ಕಳಿರೋದಿಲ್ಲ, ಅವ್ರು ಯಾವ ಸೀರೆನ ಹಾಕೋ ಬಂದಿರ್ತಾರೋ ಆ ಸೆರಗನ್ನು ಹರಿದು ಇಲ್ಲಿ ಕಟ್ತಾರೆ. ಮತ್ತು ಈ ಚೌಡೇಶ್ವರಿ ಈ ಬಂದಿರೋದಕ್ಕೆ ಈ ಗಿಡ ಸಾಕ್ಷಿ ಏನು ಅಂತಂದರೆ, ಚೌಡೇಶ್ವರಿ ಸೆರಗಿನಲ್ಲಿ ಈ ಗಿಡ ಬಂದಿರುವಂಥದ್ದು. ಅದಕ್ಕೆ ಮುಖ್ಯವಾದ ಸಾಕ್ಷಿ ಈ ಗಿಡ, ಈ ಮರನೇ. ನೀವು ನೋಡ್ಬೋದು, ಇಲ್ಲಿ ಬಹಳಷ್ಟು ಸ್ಥಳ ಪುರಾಣ ಇದೆ. ಅದನ್ನು ಇಲ್ಲಿ ಇರುವಂಥ ಒಬ್ಬ ಮುಖ್ಯವಾದ ವ್ಯಕ್ತಿಗಳಂತ ತಿಳ್ಕೊಳ್ಳೋಣ ನಾವು.
సర్వమంగళ మాంగళ్యే శివే సర్వార్థ సాధికే శరణ్యే త్రయంబకే దేవి నారాయణీ నమోస్తుతే. అన్నముతాదరింజు జగమండము లోపల నుండి లీనమై ఎన్నమునందు శివుడద్వయుండు ఎండు మూలమై అండమనాది మధ్యలో సర్వముతానైన యా చండికామూర్తి యౌ జననీ చోడమాంబానే శరణంబు వేడెదన్.
బలరే.
ఇది కలీ చెట్టు అంటారు సార్. ఈ కలీ చెట్టు అమ్మవారు 4132 సంవత్సరాల క్రితము నందన చక్రవర్తి సాక్ష్యానికి వచ్చి, అమ్మవారు కాశీ నుంచి సాక్ష్యానికి వచ్చి ఇక్కడ నిలిచిపోయినప్పుడు ఈ కలీ చెట్టు అనేది అమ్మవారి పైట కొంగుకు తగులుకొని ఒక చిన్న ముక్కై వచ్చి ఇక్కడ ఈ కలీ చెట్టు వెలిసింది. మరి ఈ కలీ చెట్టు మహిమ ఏమంటే, పిల్లలు లేని సంతానము, పెండిన్లై పిల్లలు లేని సంతానము అమ్మవారికి 41 రోజు ప్రదక్షిణ చేసి, ఇద్దరు భార్యాభర్తలు తడిగుడ్డలతో 41 రోజు ప్రదక్షిణ చేసి 41 రోజు తర్వాత అమ్మవారికి చీర సార ఒడిబియ్యము సమర్పించి ఇక్కడ తను కట్టుకున్న గుడ్డలో ఒక పైట కొంగు సుంజి ఒక బొమ్మ ఆకారం చేసి చెట్టుకు కడితే పిల్లలు పుడతారని ఒక ప్రతీతి సార్. చెట్టు పేరే సంతాన సౌఫల్య చెట్టు, కలీ చెట్టు సార్. ఈ చెట్టు మహిమ అది సార్. ఇది మామూలు చెట్టు కాదు, మహాన్వితమైనటువంటి చెట్టు. అమ్మవారు కాశీ నుంచి వచ్చినప్పుడు కాశీ నుంచి ఒక పైట కొంగు తల్లుకొని ఒక చిన్న ముక్క రూపంలో ఉండి ఈ పొద్దు మహావృక్షమైంది సార్. ఇది అందరికీ సుపరిచితమే. కలీ చెట్టు అనేది ఎంతోమంది ఆ దంపతులతో కడుతున్నారు సార్. అట్లా కట్టి తీసుకొని వెళ్ళి వాళ్ళు పుత్ర సంతానం కోసం ఈ కలీ చెట్టుకు ఎంతో మహిమతో ఇక్కడనే పూజ చేసి అమ్మవారికి ప్రదక్షిణ చేసి పుత్ర సంతానం పొందిన వాళ్ళు కూడా దంపతులు ఎంతోమంది ఉన్నారు.
ನೋಡಿ ಸ್ನೇಹಿತರೆ, ನಂದನರಾಜ ವಂಶವೃಕ್ಷದ ಬಗ್ಗೆ ನಮಗೊಂದು ಕೆಲವೊಂದು ಮಾಹಿತಿನ ಕೊಡ್ತೀನಿ ಅಂತ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ಕೇಳ್ಕೊಳ್ಳಿ.
శ్రీ చౌడేశ్వరి దేవి అమ్మవారు మన నందవరం రాకకు కారణమైనటువంటి అలనాటి నందన చక్రవర్తి వంశవృక్ష నియమావళి ఈ విధంగా ఉంది సార్. ఈ అమ్మవారు కాశీ నుండి నందవరం శ్రీ సాక్షి మాతగా వచ్చుటకు కారణమైనటువంటి అలనాటి నందన చక్రవర్తి వంశవృక్ష నియమాలు ఒక్కసారి మనం పరిశీలన చేస్తే, శంతన మహారాజు కొడుకు విచిత్ర వీర్యుడు, విచిత్ర వీర్యుడు కొడుకు పాండురాజు, పాండురాజు కుమారుడు అర్జునుడు, అర్జునుడి కుమారుడు అభిమన్యుడు, అభిమన్యుడు కొడుకు పరిచితు మహారాజు, పరిచితు మహారాజు కొడుకు జనమేజయుడు, జనమేజయుని కుమారుడు శతానీకుడు, శతానీకుని కొడుకు హరిమేధుడు, హరిమేధుని కొడుకు మహాక్షేమేంద్రుడు, మహాక్షేమేంద్రుడు కొడుకు సోమేంద్రుడు, సోమేంద్రుని కుమారుడు నందివర్ధనుడు, నందివర్ధనుడు కొడుకు ఉత్తంగభుజుడు, ఉత్తంగభుజుని కొడుకు నందన చక్రవర్తి సార్. ఈ నందన చక్రవర్తికి అమ్మవారు ఇక్కడ సాక్ష్యానికి వచ్చి కాశీ నుంచి ఇక్కడ కాశీ విశాలాక్షిగా చౌడేశ్వరి దేవిగా ఇక్కడ నందవరం నందు వెలిచిపోయింది.
ವಿಶಾಲಾಕ್ಷಿ ದೇವಿಯು ಚೌಡೇಶ್ವರಿ ದೇವಿಯಾಗಿ ಬಂದು ನೆಲೆಸಿರುವಾಗ ನಂದಾವರಂಗೆ ಬಂದ ಮೊದಲು ಬಂದ ಇಲ್ಲಿ ಇದೇ ಗುಹೆಗೆ ಚೌಡೇಶ್ವರಿ ದೇವಿಯು ಬಂದ್ಲು. ಇದೇ ಸೊಂದಿಲೆಯ ತಾಯಿ. ಅಲ್ಲಿ ಉಗ್ರರೂಪಿಯಾದರೂ ಇಲ್ಲಿ ಶಾಂತ ಸ್ವರೂಪಿಯಾಗಿ ಇದ್ದಾಳೆ. ಬನ್ನಿ ನೋಡಿ. ಇಲ್ಲಿ ನೆಲ್ಗೊಂಡಿರೋದು ಶಾಂತ ಸ್ವರೂಪಿ ಶ್ರೀ ಚೌಡೇಶ್ವರಿ ದೇವಿ. ಇಲ್ಲಿ ನೆಲ್ಗೊಂಡಿರ್ತಕ್ಕಂಥದ್ದು ಶಾಂತ ಸ್ವರೂಪಿ. ಆದರೆ ಇಲ್ಲಿ ಆಚಾರ ವಿಚಾರದಲ್ಲಿ ಚೌಡೇಶ್ವರಿ ದೇವಿಯನ್ನು ಉಗ್ರ ಸ್ವರೂಪಿಯಾಗಿ ಮಾಡಿಕೊಂಡು ಅವರು ಭಕ್ತಾದಿಗಳು ಎಲ್ಲ ಹರಕೆಗಳನ್ನು ತೀರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಇಲ್ಲಿ ನೆಲ್ಗೊಂಡಿರೋದು ಚೌಡೇಶ್ವರಿ ಮಾತಾ. ಮೊಟ್ಟ ಮೊದಲು ಇದೇ ಗುಹೆಯಲ್ಲಿ ಚೌಡೇಶ್ವರಿ ದೇವಿಯು ಬಂದಿದ್ದು. ಚೌಡೇಶ್ವರಿ ದೇವಿಯ ಪಾದಗಳನ್ನು ನೋಡ್ಬೋದು ನಾವು. ಅಲ್ಲಿ ಕತ್ತಿ ಮತ್ತು ಡಮರುಗವನ್ನು ಸಹ ನೋಡ್ಬೋದು.
శ్రీ మాత్రే నమః. నా పేరు లక్ష్మణ్ రెడ్డి, బనగానపల్లి, నంద్యాల, ఆంధ్రప్రదేశ్. ఇక్కడ ఇది చౌడేశ్వరి దేవి ఆలయం చాలా పవిత్రమైనది, చాలా మహిమ గలది. నేను చిన్నప్పటి కాలం నుంచి ఈ గుడి వెలిసింది. ఇది మీరు ఏమని అనుకుంటే ఖచ్చితంగా ఈ చౌడేశ్వరి దేవి మీ కోరికల్ని నెరవేరుస్తుంది. చాలా మహిమగల దేవి. మీరు ఏమనుకున్నా మీ ఖచ్చితంగా మీ కోరికలు నెరవేరుతుంది. అందరికీ శ్రీ మాత్రే నమః.
ಈ ಚೌಡೇಶ್ವರಿ ದೇವ್ರನ್ನ ಯಾಕೆ ಇವು ಈ ಆಷಾಢ ಮಾಸದಲ್ಲಿ ತೆಗಿಲೇಬೇಕು ಅಂತ ಬಂದಿದ್ದೀವಿ ಅಂದರೆ, ಚೌಡೇಶ್ವರಿ ದೇವರು ಮೊಟ್ಟ ಮೊದಲು ಅವತಾರ ಎತ್ತಿದ್ದೇ ಈ ಆಷಾಢ ಮಾಸದಲ್ಲಿ. ಈ ಆಷಾಢ ಮಾಸ ಎಷ್ಟೋ ದೇವತೆಗಳಿಗೆ ತುಂಬ ಶ್ರೇಷ್ಠ. ಅಂದರೆ ಚಾಮುಂಡೇಶ್ವರಿಯೂ ಸಹ ಈಗ ತುಂಬ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಮತ್ತು ವಾರಾಹಿ ಅಮ್ಮ ದಸರಾ ಅಂತ ಇಲ್ಲಿ ಮಾಡ್ತಾರೆ ಆಂಧ್ರದಲ್ಲಿ, ತುಂಬ ಅದ್ಭುತವಾಗಿ ನಡೆಯುತ್ತೆ. ಮುಖ್ಯವಾಗಿ ಚೌಡೇಶ್ವರಿ ದೇವರು ಈ ಆಷಾಢ ಮಾಸದಲ್ಲೇ ಜನ್ಮ ತಾಳಿರೋಂಥದ್ದು ಮತ್ತು ಅವತಾರವಾಗಿ ಅಂದರೆ ಶ್ರೀ ಚೌಡೇಶ್ವರಿ ಪಾರ್ವತಿ ಸ್ವರೂಪವಾಗಿ ಅಂದರೆ ಚೌಡೇಶ್ವರಿಯಾಗಿ ಬದಲಾಗಿರೋದು ಈ ಆಷಾಢ ಮಾಸದಲ್ಲೇ. ಅದಕ್ಕೋಸ್ಕರ ಈ ಆಷಾಢ ಮಾಸದಲ್ಲೇ ನಾವು ಈ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ಈ ಚೌಡೇಶ್ವರಿ ದೇವಿಯ ನಮಗೆ ಚಿಕ್ಕ ವಯಸ್ಸಿಂದ ನಂದವನದಲ್ಲಿ ಇದಂಥ ದಂಡಕಗಳಲ್ಲಿ ಇದ್ದಂಗೆ ನಂದವನ ನೆಲಕುಂಡ ನೈಕದಾಂಬ ಅಂತ ಅನ್ನೋದು ದಂಡಕಗಳಲ್ಲಿ ಒಂದು ಲೈನ್ ಬರುತ್ತೆ. ನಾವು ಭಾಳ ವರ್ಷಗಳಿಂದ ಇಲ್ಲಿ ಬರಬೇಕು ಅಂತಂದಾಗ ನಮ್ಗೆ ಆಗ್ತಾನೆ ಇರಲಿಲ್ಲ. ನಮಗೆ ಚೌಡೇಶ್ವರಿ ದೇವಸ್ಥಾನದ್ದು ಸ್ವಲ್ಪ ಮಾಹಿತಿಯನ್ನು ನಮಗೆ ಕಿಟ್ಟಣ್ಣವ್ರು ಕೊಟ್ಟರು. ನೀವು ಹಿಂದ್ಗಡೆ ನೋಡ್ಬೋದು, ಚೌಡೇಶ್ವರಿ ದೇವಿಯ ಸಂಪೂರ್ಣ ಮಾಹಿತಿನ ಈ ಲೇಖನ ರೂಪದಲ್ಲಿ ಇಲ್ಲಿ ಬರೆದಿದ್ದಾರೆ. ನೀವು ಯಾರೇ ಬಂದರೂ ನಿಮಗೆ ತೆಲುಗು ಓದೋಕ್ಕೆ ಬರುತ್ತೆ ಅಂತಂದರೆ ಇಲ್ಲಿ ನೋಡ್ಬೋದು, ಸಂಪೂರ್ಣ ಮಾಹಿತಿ ಇದರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಮಗೆ ಕಿಟ್ಟಣ್ಣ ಅವ್ರಿಗೆ ಮತ್ತು ನಮ್ಮ ಬಾಲಣ್ಣ ಅವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನ ತಿಳಿಸ್ತೀವಿ. ಎಷ್ಟೋ ಜನ ಚೌಡೇಶ್ವರಿಯ ಮೊಟ್ಟ ಮೊದಲನೇ ದೇವಸ್ಥಾನ ನೋಡೋಕ್ಕೆ ತುಂಬ ಜನ ಬರ್ತಾರೆ, ಆದರೆ ನಮಗೆ ಈಗ ಅವಕಾಶ ಸಿಕ್ಕಿದೆ, ನಾವು ಸಹ ಬಂದಿದ್ದೀವಿ ಸ್ನೇಹಿತರೆ. ನೀವು ನೋಡ್ಬೋದು, ಇದಕ್ಕೆ ಸಾಕ್ಷಿ ಏನು ಅಂತ ಯಾವುದೂ ಸಹನೂ ನೇಪಾಳಲ್ಲೂ ಸಹ ಚೌಡೇಶ್ವರಿ ದೇವಸ್ಥಾನ ಇದೆ, ಸಿಗಂದೂರಲ್ಲೂ ಇದೆ, ಕೊಳ್ಳೇಗಾಲದಲ್ಲಿದೆ, ಎಲ್ಲ ಇದೆ. ಆದರೆ ಯಾವುದೂ ನಿಮಗೆ 1000 ವರ್ಷ, 1200 ವರ್ಷದ ಮೇಲೆ ದಾಟಲ್ಲ. ನೇಪಾಳಲ್ಲಿರೋದು ಸಹ ಕೇವಲ 2000 ವರ್ಷದ ಹಿಂದ್ಗಡೆ ದೇವಸ್ಥಾನ. ಆದರೆ ಈ ದೇವಸ್ಥಾನ ಬಂದು 4800 ವರ್ಷ ಹಳೆಯ ದೇವಸ್ಥಾನ, ಮೊಟ್ಟ ಮೊದಲನೆಯ ಚೌಡೇಶ್ವರಿ ದೇವಸ್ಥಾನ ಇದೆ. ಇದು ತುಂಬ ಸಾಕ್ಷಿಪೂರ್ವಕವಾಗಿ ಇಲ್ಲಿದೆ ಮತ್ತು ಶಿಲಾಶಾಸನಗಳು ಸಹ ಇಲ್ಲಿದೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಚೌಡೇಶ್ವರಿ ಭಕ್ತರಿದ್ದಾರೋ ಈ ಮಾಹಿತಿ 4 ಜನಕ್ಕೆ ಶೇರ್ ಮಾಡಿ, ನಿಮಗೂ ಸಹ ಒಳ್ಳೆಯದಾಗಲಿ. ನಾವು ತುಂಬ ಕೊಳ್ಳೇಗಾಲದಿಂದ ಬಹಳಷ್ಟು ದೂರ ಇಲ್ಲಿ ಬಂದು ಪಯಣ ಮಾಡಿ ಈ ಮಾಹಿತಿನ ಶೇಖರಣೆ ಮಾಡಿ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಧನ್ಯವಾದಗಳು. ದಯವಿಟ್ಟು ಈ ಮಾಹಿತಿನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗುತ್ತೆ.